ಹ್ಮ್. ಹ. ಹ್ಮ್.
ಹಾಂ,
<chuckles>
ಒಳಗೆ ಬಾ.
ಹ್ಞೂ.
ಹ್ಮ್.
ಬಾ, ಬಂದು ಕುತ್ಕೋ.
ಹಾಂ, ಸರಿ ಸರ್.
ಏನಂದ್ರೆ ಯಾರ್ರೀ ಈ ಹುಡ್ಗ?
ಇವನು ನನ್ನ ಕ್ಲಾಸಲ್ಲಿ ಓದೋ ಸ್ಟೂಡೆಂಟಮ್ಮ.
ಓಹೋ!
ನಿಮ್ಮ ಹತ್ರ ಟ್ಯೂಷನ್ಗೆ ಬರ್ಬೋದಾ ಅಂತ ಹೇಳಿ ಕೇಳ್ದ. ಸ್ಟಡೀಸ್ನಲ್ಲೂ ಸ್ವಲ್ಪ ವೀಕ್ ಆಗಿದ್ದಾನಂತೇಳಿ ನಾನು ಟ್ಯೂಷನ್ ತೆಗಿತೀನಿ ಅಂತ ಹೇಳ್ದೆ.
ಹ್ಮ್.
ಇವನು ಬೇರೆ ಯಾರೂ ಇಲ್ಲ, ನಮ್ಮ ಏರಿಯಾ ಕೌನ್ಸಿಲರ್ ಮಗ.
ಓಹೋ!
ಇನ್ಮೇಲೆ ಡೈಲಿ ಈವ್ನಿಂಗು ನಮ್ಮ ಮನೆಗೆ ಟ್ಯೂಷನ್ಗೆ ಬಂದ್ಬಿಡ್ತಾನೆ. ಓಕೆನಾ? ನೀನು ಒಳಗೋಗಿ ಕುಡಿಯೋದಕ್ಕೆ ಏನಾದ್ರು ತೊಗೊಂಡ್ಬಾ.
ಆ ಆಯ್ತು ರೀ.
ಹ್ಞೂ, ಹೋಗು. ಇಲ್ಲಿ ನೋಡು, ನಿನ್ಗೆ ಯಾವ ಸಬ್ಜೆಕ್ಟ್ನಲ್ಲಿ ಡೌಟ್ ಇದ್ರೂ ಸಂಕೋಚ ಪಡದೆ ಕೇಳು, ನಾನು ನಿನ್ಗೆ ಹೇಳ್ಕೊಡ್ತೀನಿ.
ಹ್ಞೂ.
ಓಕೆನಾ?
ಹಾಂ, ಓಕೆ ಸರ್.
ಸರಿ, ಟ್ಯೂಷನ್ಗೆ ಯಾವಾಗಿಂದ ಬರೋಣ ಅಂತೇಳಿ ಐಡಿಯಲ್ ಇದೆಯಾ?
ನಾಳೆಯಿಂದನೇ ಬರ್ತೀನಿ ಸರ್.
ಹೌದಾ? ಹ್ಞೂ, ತಗೋ.
ಹ್ಮ್.
ಹ್ಞೂ.
ಸರಿ, ಇವಾಗ ನೀನು ನೋಡು, ನಾಳೆ ಸಾಯಂಕಾಲ ಐದು ಗಂಟೆಗೆ ಟ್ಯೂಷನ್ಗೆ ಬಂದ್ಬಿಡು.
ಹಾಂ, ಬರ್ತೀನಿ ಸರ್.
ಸರಿ. ಹ್ಞೂ, ಬಾಯ್.
ಹ್ಞೂ, ಬಾಯ್ ಸರ್.
ಏನಂದ್ರೆ, ನೀವು ಟ್ಯೂಷನ್ ಹೇಳ್ಕೊಡ್ಬೇಕಂದ್ರೆ ಹೊರ್ಗಡೆ ಎಲ್ಲಾದ್ರೂ ಹೇಳಿಕೊಡ್ಬೋದಲ್ವಾ?
ಹ್ಞೂ.
ಮನೆ ತನ್ಕ ಯಾಕ್ರೀ ಕರ್ಕೊಂಬರ್ಬೇಕು?
ಏಯ್, ಅವ್ನು ನನ್ನ ಸ್ಟೂಡೆಂಟು, ಮನೇಲಿ ಟ್ಯೂಷನ್ ತೊಗೊಳೋದ್ರಲ್ಲಿ ಏನು ತಪ್ಪು?
ಹ್ಮ್.
ಅದು ಮಾತ್ರ ಅಲ್ಲ, ಅವರಪ್ಪ ಈ ಏರಿಯಾಗೆ ಕೌನ್ಸಿಲರು.
ಹ್ಮ್. ಹ್ಮ್.
ಅವನಿಗೆ ಮಾತ್ರ ಟ್ಯೂಷನ್ ತೆಗೆದು ಅವನು ಎಕ್ಸಾಮ್ನಲ್ಲಿ ಪಾಸ್ ಮಾಡಿಬಿಟ್ರೆ ನನ್ನ ಜಾಬ್ ಟ್ರಾನ್ಸ್ಫರ್ ಬಗ್ಗೆ ಮಾತಾಡೋದಕ್ಕೆ ಸುಲಭವಾಗಿರುತ್ತೆ. ಅದಕ್ಕೇನೆ ಒಪ್ಕೊಂಡೆ.
ಆ.
ಸುಮ್ಮನೆ ಚಿಂತೆ ಪಡಬೇಡ.
ಅ.
ದೀಪಾ, ದೀಪಾ,
ಏನ್ರೀ?
ಯಾರೋ ಕಾಲಿಂಗ್ ಮೇಲೆ ಹೊಡಿತಿದ್ದಾರೆ, ಯಾರೋ ಬಂದಿದ್ದಾರೆ ಅನ್ಸುತ್ತೆ, ಬಂದು ಯಾರು ಅಂತ ನೋಡು.
ನಾನಿಲ್ಲ್ ಅಡ್ಗೆ ಮಾಡ್ತಾ ಇದೀನಲ್ವಾ, ನೀವೇ ಸ್ವಲ್ಪ ಹೋಗಿ ನೋಡಿ.
ಹೇಯ್, ನನಗೆ ಕೆಲಸ ಇದೆ, ನೀನು ಹೋಗಿ ನೋಡು.
ಹ್ಮ್, ಶ್ಶೋ! ಹ್ಮ್.
ಏನ್ರೀ ಮಾಡ್ತಾ ಇದೀರ?
ಹ್ಞೂ
ಸುಮ್ನೆ ಫೈಲ್ ತಾನೇ ನೋಡ್ತಾ ಇದೀರ? ಆ ಫೈಲ್ನ ಆ ಕಡೆ ಇಟ್ಟು ಯಾರ್ ಬಂದಿದಾರೇಂತ ನೋಡ್ಬೋದಲ್ಲ? ಅಯ್ಯೋ! ಎಲ್ಲನೂ ನಾನೇ ಮಾಡ್ಬೇಕಾಗಿದೆ.
ಹ್ಞೂ ಹ್ಞೂ
Hi madam.
ಏಯ್, ಯಾರು ಬಂದಿರೋದು?
ಬೇರೆ ಯಾರು, ನಿಮ್ ಸ್ಟೂಡೆಂಟು ಟ್ಯೂಷನ್ನಿಗ್ ಬಂದಿದಾನೆ.
ಸರಿ ಸರಿ, ಅವನು ಒಳಗೆ ಬರಕ್ಕೆ ಹೇಳು.
ಅದೇ ನಿನ್ ಸಾರ್ ಕರ್ದ್ರಲ್ಲ, ಒಳಗೋಗು.
ಹ್ಞೂ
ಹ್ಮ್.
ಸರ್.
ಬಾ ಸುರೇಶ್, ಕರೆಕ್ಟ್ ಟೈಮ್ ಬಂದ್ಬಿಟ್ಟೆ, ಬಾ ಕುತ್ಕೋ.
ಹ್ಞೂ
ದೀಪಾ, ನಮ್ಮಿಬ್ರಿಗೂ ಟೀ ತಗೊಂಡು ಬರ್ತೀಯಾ?
ಆ. ಆಯ್ತು ರೀ.
ಸರ್, ಈ ಬಿಸಿಲಿಗೆ ಟೀಗಿಂತ ತಂಪಾಗಿ ಕೂಲ್ ಡ್ರಿಂಕ್ಸ್ ಕುಡಿದ್ರೆ ಚೆನ್ನಾಗಿರುತ್ತಲ್ವಾ?
ದೀಪಾ, ಟೀ ಬೇಡ, ಕೂಲ್ ಡ್ರಿಂಕ್ಸ್ ಇದ್ರೆ ತಗೊಂಡು ಬಾ.
ಹ. ಆಯ್ತು, ತಗೊಂಬರ್ತೀನಿ.
ಇವತ್ತು ಈ ಲೆಸನ್ನ ನೋಡೋಣ.
ಹ್ಞೂ ಹ್ಞೂ
ಇದು ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನು ಚೆನ್ನಾಗಿ ನೋಟ್ ಮಾಡ್ಕೋ.
ಹಾಂ ಹಾಂ
ನೆಕ್ಸ್ಟ್ ನೆಕ್ಸ್ಟು ಈ ಫೋರ್ತ್ ಪೇಜಲ್ಲಿ ಇದೆಯಲ್ಲ, ಇದು ತುಂಬ
ಹಾಂ ಹಾಂ
ತಗೊಳ್ಳಿ.
ಇಂಪಾರ್ಟೆಂಟ್. ಓಕೆ, ಕೂಲ್ ಡ್ರಿಂಕ್ಸ್ ತಗೋ.
ಹ್ಮ್.
ಇವತ್ತು ನಾನು ಹೇಳ್ಕೊಟ್ಟಿದ್ನೆಲ್ಲಾನು ಮನೇಲಿ ಹೋಗಿ ಚೆನ್ನಾಗಿ ಓದು, ಆಯಿತಾ?
ಹ್ಞೂ Okay sir.
ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಫೋನ್ ಮಾಡಿ ಕೂಡ ಕೇಳು, ಪರವಾಗಿಲ್ಲ. ಸುರೇಶ್, ನೀನು ಓದ್ತಾ ಇರೋ, ನನಗೊಂದು ಫೋನ್ ಬಂದಿದೆ, ನಾನು ಮಾತಾಡ್ಬಿಟ್ಟು ಬರ್ತೀನಿ.
ಹ್ಞೂ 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 ಆಯಿತು ಸರ್.
ಹಲೋ, ಹಾಂ ಮಚ್ಚಿ, ಹಾಂ ಹೇಳೋ.
ಹಾಂ.
ಹಾಂ ಹ್ಞೂ ಹ್ಞೂ ಅಯ್ಯಯ್ಯೋ, ಸಾರಿ ಕಣೋ, ಒಂದು ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಹೋಗಲೇಬೇಕು. ಹ್ಞೂ ಹ್ಞೂ.
Madam, madam.
ಹಾಂ? ಏಯ್, ಏನೋ ಕಿಚನ್ ಒಳಗಡೆ ಬಂದಿದ್ಯಾ?
ಮೇಡಮ್, ಬಿಕ್ಕು ಜಾಸ್ತಿ ಬರ್ತಾ ಇದೆ ಮೇಡಮ್, ಕುಡಿಯೋಕ್ಕೆ ಸ್ವಲ್ಪ ನೀರು ಕೊಡ್ತೀರಾ?
ಸ್ವಲ್ಪ ಇರು, ತಗೊಂಬರ್ತೀನಿ. ತಗೋ.
ಹ್ಞೂ ಹ್ಞೂ.
ಹ್ಮ್. ಯಾಕಿಲ್ಲೇ ನಿಂತ್ಕೊಂಡಿದ್ಯಾ? ಅವ್ರೆಲ್ಲಿ?
ಅವರಿಗೆ ಫೋನ್ ಬಂತು, ಮಾತಾಡಬೇಕಂತ ಹೊರಗಡೆ ಹೋದರು.
ಸರಿ, ನೀನೋಗ್ ಓದೋ ಕೆಲ್ಸ ನೋಡು. ಇಲ್ಲೇ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ.
ಸರಿ ಮೇಡಮ್.
ಹೋಗು.
ಹ್ಞೂ ಹ್ಞೂ.
ಓಕೆ ಕಣೋ, ನಾನು ಮಡಗ್ತೀನಿ, ಬಾಯ್. ಸಾರಿ ಸುರೇಶ್, ಒಂದು ಇಂಪಾರ್ಟೆಂಟ್ ಕಾಲು, ಅದಕ್ಕೆ.
ಹಾಂ. ಹ್ಞೂ.
ಓಕೆ, ಲೆಸನ್ ಸ್ಟಾರ್ಟ್ ಮಾಡೋಣವಾ?
ಹಾಂ.
ಯಾ, ನಾನು ಮಾರ್ಕ್ ಮಾಡಿದ್ನಲ್ಲ, ಚೆನ್ನಾಗಿ ನೋಟ್ ಮಾಡ್ಕೋ, ಸರಿನಾ?
ಹ್ಞೂ ಹ್ಞೂ. ಹಾಂ, ಆಯಿತು ಸರ್.
ಹಾಂ, ತಗೋ ಇದು ಓದು.
ಹ್ಞೂ.
ಓಕೆ ಸುರೇಶ್, ಇವತ್ತು ತುಂಬ ಟೈಮ್ ಆಗೋಯ್ತು.
ಹಾಂ.
ನಾಳೆ ಇದೇ ಥರ ಸೇಮ್ ಟೈಮಿಗೆ ಬಂದ್ಬಿಡು, ಟ್ಯೂಷನ್ ಸ್ಟಾರ್ಟ್ ಮಾಡೋಣ, ಸರಿನಾ?
ಹ್ಞೂ. ಹಾಂ, ಆಯಿತು ಸರ್.
ಹ್ಞೂ, ಹೊರಡು.
ಹ್ಞೂ.
ನನ್ನ ಚಿನ್ನು ಕುಟಿ ಇವತ್ತು ನನಗೋಸ್ಕರ ಏನು ಮಾಡ್ತಾ ಇದ್ದಾರೆ?
ಹ್ಮ್. ಸಾರಿಗೇನ್ ಬೇಕಿತ್ತು ಹೇಳಿ, ಮಾಡ್ಕೊಡ್ತೀನಿ.
ನಿನ್ನ ಕೈಯಿಂದ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ ಚಿನ್ನ.
ಅಯ್ಯಯ್ಯೋ, thanks.
ಹ್ಞೂ
ಆ, ಹೌದು, ನಿಮ್ ಸ್ಟೂಡೆಂಟ್ ಎಲ್ಲಿ? ಹೊರ್ಟ್‌ಬಿಟ್ನಾ?
ಹ್ಞೂ ಅವನು ಹೊರಟ್ಬಿಟ್ಟ. ಯಾಕೆ?
ಏನೂ ಇಲ್ಲ, ಸುಮ್ನೆ ಕೇಳ್ದೆ.
ಸರಿ ಸರಿ, ಮತ್ತೇನು ವಿಷಯ?
ಹ್ಮ್. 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 ಹ್ಮ್.
Hi madam.
Hi. ಇವ್ನೇನು ಅಷ್ಟ್ರೊಳಗೇ ಬಂದ್ಬಿಟ್ಟ? ಅವ್ರಿನ್ನೂ ಮನೆಗೇ ಬಂದಿಲ್ವೇ? ಏನ್ಮಾಡೋದು?
ಏನು ಮೇಡಮ್, ಏನೋ ಯೋಚನೆ ಮಾಡ್ತಾ ಇದ್ದೀರಾ?
ಆಹಾ, ಅದೆಲ್ಲ ಏನೂ ಇಲ್ಲ, ನೀನ್ ಒಳಗ್ ಬಾ.
ಹ್ಞೂ ಮೇಡಮ್, ಸಾರ್ ಇಲ್ವಾ?
ಹ್ಮ್? ಅವ್ರಿನ್ನೂ ಬಂದಿಲ್ಲ. ಸ್ವಲ್ಪ ಇರು, ಅವ್ರಿಗೊಂದ್ಸಲ ಫೋನ್ ಮಾಡಿ ಕೇಳ್ತೀನಿ.
ಹ್ಞೂ.
ಏನೂಂದ್ರೆ, ನೀವು ಬರಕ್ ಎಷ್ಟೊತ್ತಾಗತ್ತೆ?
ಅದೇ ಹೇಳ್ದ್ನಲ್ಲಮ್ಮ, ನನ್ನ ಫ್ರೆಂಡು ನೋಡೋದಕ್ಕೋಸ್ಕರ ಆಫೀಸ್ ತನಕ ಬಂದಿದ್ದೀನಿ. ಅವನಿನ್ನೂ ಬಂದಿಲ್ಲ. ಬಂದ ತಕ್ಷಣ ನೋಡಿ ಮಾತಾಡ್ಬಿಟ್ಟು ಹೊಟ್ಬಿಡ್ತೀನಿ.
ಅದೆಲ್ಲ ಇರ್ಲಿ, ಇಲ್ಲಿ ಟ್ಯೂಷನ್ನಿಗೆ ಆ ಹುಡ್ಗ ಬಂದಿದಾನೆ, ನಿಮ್ಗೋಸ್ಕರ ವೇಯ್ಟ್ ಮಾಡ್ತಾ ಇದಾನೆ.
ಓ, ಅಷ್ಟರೊಳಗೆ ಬಂದ್ಬಿಟ್ನಾ?
ಹ್ಮ್.
ಸರಿ, ನಾನೊಂದು ಹಾಫ್ ಆನ್ ಅವರಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳ್ಬಿಡು.
ಆಯ್ತು ರೀ.
ಏಯ್, ಒಂದು ನಿಮಿಷ ಇರೋ, ನಾನು ಬರೋ ತನಕ ನೀನು ಸ್ವಲ್ಪ ಅವನಿಗೆ ಟ್ಯೂಷನ್ ತೆಗಿಬೋದಲ್ವಾ?
ಹ್ಮ್. ಏನೇಳಿದ್ರಿ? ನಾನ್ ಟ್ಯೂಷನ್ ತೆಗೀಬೇಕಾ?
ಹ್ಞೂ
ನನ್ನಿಂದೆಲ್ಲ ಆಗಲ್ಲ. ನೀವ್ ಯಾವಾಗ್ ಬೇಕಾದ್ರೂ ಬನ್ನಿ. ನನ್ನನ್ನ ಟ್ಯೂಷನ್ ತೆಗೀಲಿಕ್ ಹೇಳ್ಬೇಡಿ.
ಸರಿ, ಅವನ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡೋಕೆ ಹೇಳು, ಅಷ್ಟರಲ್ಲಿ ಬಂದ್ಬಿಡ್ತೀನಿ ನಾನು, ಓಕೆನಾ?
ಆಂ ಆಯ್ತು ರೀ, ನಾನ್ ಹೇಳ್ಬಿಡ್ತೀನಿ.
ಹ್ಞೂ.
ಸುರೇಶ್, ನಿನ್ ಸಾರು ಹಾಫ್ ಅನ್ ಅವರಲ್ಲ್ ಬರ್ತೀನಿ ಅಂತ ಹೇಳುದ್ರು.
ಹ್ಞೂ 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 ಹೌದಾ ಮೇಡಮ್?
ಅಷ್ಟ್ರ ತನ್ಕ ನೀನ್ ಓದ್ತಾ ಇರು.
ಹಾಗಾದರೆ ಸರ್ ಬರೋವರೆಗೂ ನೀವು ಟ್ಯೂಷನ್ ಹೇಳ್ಕೊಡ್ಬೋದಲ್ವಾ?
ಆಂ? ನನಿಗೆಲ್ಲ ಈ ಕೆಲ್ಸ ಸೆಟ್ಟಾಗಲ್ಲ. ಊಹೂಂ.
ಏನು ಮೇಡಮ್, ನೀವು ಸರ್ ಥರ ಚೆನ್ನಾಗೇ ಓದಿರೋರಲ್ವಾ? ಅವ್ರು ಬರೋವರೆಗೂ ಹೇಳ್ಕೊಡ್ಬೋದಲ್ವಾ?
ಇಲ್ಲಪ್ಪ, ನನಗೀ ಟ್ಯೂಷನ್ ಹೇಳಿಕೊಡೋದೆಲ್ಲ ಸೆಟ್ಟೇ ಆಗಲ್ಲ. ನೀನೊಂದ್ ಕೆಲ್ಸ ಮಾಡ್ತ್ಯಾ? ಇದಕ್ ಮುಂಚೆ ಸಾರ್ ನಿನಿಗ್ ಹೇಳಿಕೊಟ್ಟಿದ್ದೆಲ್ಲ ರಿವೈಸ್ ಮಾಡ್ತಾ ಇರು, ಸರಿನಾ?
ಸರಿ ಮೇಡಮ್, ನೀವು ನನಗೆ ಟ್ಯೂಷನ್ ಹೇಳ್ಕೊಡ್ತೀರಂತ ತುಂಬ ಆಸೆ ಇತ್ತು ಮೇಡಮ್. ನನಗೆ ಅದೃಷ್ಟ ಇಲ್ಲ ಅನಿಸುತ್ತೆ.
ಏನೇಳ್ದೆ? ಮತ್ತೆ ಹೇಳು.
ಅದಿಲ್ಲ ಮೇಡಮ್, ನೀವು ನನಗೆ ಟ್ಯೂಷನ್ ಹೇಳ್ಕೊಡ್ತೀರಂತ ಅಂದ್ಕೊಂಡೆ. ಆದರೆ ಏನು ಮಾಡೋದು, ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನಾನೇನು ಮಾಡೋದು ಮೇಡಮ್?
ಏನು ಹೀಗೆಲ್ಲ ಮಾತಾಡ್ತಾ ಇದೀಯ ನೀನು?
ಏನಿಲ್ಲ ಮೇಡಮ್, ನನಗೆ ಸರ್ ಬರೋವರೆಗೂ ಟೈಮ್ ವೇಸ್ಟ್ ತಾನೇ. It's okay madam, ನಾನು ಓದ್ತಾ ಇರ್ತೀನಿ, ನೀವು ಹೋಗಿ. ಓಕೆ?
ಹ್ಮ್. ಹ್ಮ್.
ಹಾಂ.
ಹ್ಮ್. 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 ಹ.
ಬನ್ನಿ ಸರ್.
ಹ್ಞೂ. ಏನು ಸುರೇಶ್, ನೀನು ಬಂದು ತುಂಬ ಹೊತ್ತಾಯ್ತಾ?
ಹೌದು ಸರ್.
ಹೌದು, ಮೇಡಮ್ ಎಲ್ಲಿ?
ಮೇಡಮ್ ಒಳಗಡೆ ಇದ್ದಾರೆ ಅನಿಸುತ್ತೆ ಸರ್.
ಹೌದಾ, ಮೇಡಮ್ ನಿನಗೆ ಟ್ಯೂಷನ್ ಹೇಳ್ಕೊಟ್ಟಿಲ್ವಾ? ಸರಿ ಓಕೆ ಸುರೇಶ್, ನೀನು ಹೋಗಿ ಕೂತ್ಕೊಂಡು ಓದ್ತಾ ಇರು, ನಾನೊಂದು ಫೈವ್ ಮಿನಿಟ್ಸಲ್ಲಿ ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ ಸರ್.
ಹ್ಞೂ. ದೀಪಾ, ದೀಪಾ,
ಹ್ಮ್.
ಏನು ಮಾಡ್ತಾ ಇದೀಯಾ? ಬಾಗಿಲು ತೆಗಿ.
ಹ್ಮ್. ನೀವೇನಾ?
ಏನೇ ನೀನು ಇಷ್ಟೊತ್ತನಕ ಏನು ಮಾಡ್ತಾ ಇದ್ದೆ?
ಹ್ಮ್.
ಬಾಗಿಲು ತೆಗಿಯಕ್ಕೆ ಇಷ್ಟೊತ್ತು ಬೇಕಾ?
ಟಯರ್ಡಾಗಿತ್ತು ರೀ, ಮಲ್ಕೊಂಬಿಟ್ಟೆ.
ಏನು ಸುರೇಶ್, ಎಲ್ಲನೂ ಓದ್ಬಿಟ್ಯಾ?
ಹ್ಞೂ ಹಾಂ, ಓದ್ಬಿಟ್ಟೆ ಸರ್.
ಕೊಡು ನೋಡೋಣ.
ಹ್ಞೂ.
ಹ್ಞೂ, ಎಲ್ಲಿ ತನಕ ಓದಿದ್ಯಾ ಹೇಳು?
ಏನೂಂದ್ರೆ,
ಏಯ್, ಟಯರ್ಡ್ ಆಗಿದೆ ಕಣೆ, ಲೈಟ್ ಆಫ್ ಮಾಡಿ ಬಂದು ಮಲ್ಕೋ.
ನಿಮ್ಮತ್ರ ಒಂದ್ ಮುಖ್ಯವಾದ್ ವಿಷ್ಯದ್ ಬಗ್ಗೆ ಮಾತಾಡ್ಬೇಕು.
ಏನು?
ನಮ್ಮನೆಗೆ ಟ್ಯೂಷನ್ ಓದಕ್ಕೆ ಒಂದ್ ಹುಡ್ಗ ಬರ್ತಾ ಇದಾನಲ, ಅವ್ನ್ ನಡವಳಿಕೆ ಯಾವ್ದೂ ಸರಿ ಇಲ್ಲ ರೀ.
ಹ್ಞೂ,
ಅವ್ನ್ ನಮ್ಮನೆಗ್ ಬರೋದ್ ನನಗ್ ಚೂರೂ ಇಷ್ಟ ಆಗ್ತಾ ಇಲ್ಲ ರೀ.
ಹೌದಾ?
ಹ್ಮ್.
ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀಯಾ?
ಹ್ಮ್. ಅವ್ನ್ ನನ್ಹತ್ರ ನಡ್ಕೊಳೋ ವಿಧಾನೂ, ಅವ್ನ್ ನನ್ಹತ್ರ ಮಾತಾಡೋ ವಿಧಾನೂ ನನಗ್ ಚೂರೂ ಇಷ್ಟ ಆಗ್ತಾ ಇಲ್ಲ ರೀ.
ಹ್ಞೂ.
ಅವ್ನ ನಮ್ಮನೆಗ್ ಬರೋದ್ ಬೇಡ ಅಂತ ಹೇಳ್ಬಿಡ್ರಿ.
ಏಯ್, ಅವ್ನು ನೋಡೋದಕ್ಕೆ ಹಂಗಿರ್ತಾನೆ ಕಣೆ, ಆದರೆ ತುಂಬ ಒಳ್ಳೆ ಹುಡುಗ ಕಣೆ.
ಹಾಂ?
ನಾನು ನಿನ್ಗೆ ಆಲ್ರೆಡಿ ಹೇಳಿದ್ದೀನಿ, ಅವ್ರ ಅಪ್ಪನಿಂದ ಕೆಲವೊಂದು ವಿಷಯಗಳಾಗಬೇಕಾಗಿದೆ.
ಹ್ಮ್. ಹ್ಮ್.
ಈ ಸಮಯದಲ್ಲಿ ಆ ಹುಡುಗನ ಟ್ಯೂಷನ್ಗೆ ಬರಬೇಡ ಅಂತ ಹೇಳಿದ್ರೆ ತುಂಬ ತಪ್ಪಾಗ್ಬಿಡುತ್ತೆ. ನಾನು ಆ ರೀತಿ ಮಾತ್ರ ಹೇಳಿದ್ರೆ ಆಮೇಲೆ ಅವ್ರ ಅಪ್ಪ ನಮ್ಮ ಕೆಲಸನೇ ಮಾಡೋದಿಲ್ಲ.
ಹ್ಮ್.
ಅರ್ಥ ಆಯ್ತಾ?
ಆಯ್ತು ರೀ, ಅವ್ನ್ ನಮ್ಮನೆಗ್ ಬರೋದ್ ಬದ್ಲಾಗಿ ನೀವೇ ಅವ್ರ್ ಮನೆಗ್ ಹೋಗ್ ಟ್ಯೂಷನ್ ಹೇಳ್ಕೊಡ್ಬೋದಲ?
ಏಯ್, ಯಾಕೆ ಅದನ್ನೇ ಮಾತಾಡ್ತಾ ಇದೀಯಾ?
ಹ್ಮ್.
ಟೀಚರ್ ಮನೆಗೆ ಒಂದು ಸ್ಟೂಡೆಂಟ್ ಬರೋದು ಯಾವ ತಪ್ಪು ಇಲ್ಲ ಕಣೆ.
ಅಲ್ಲ ರೀ, ನಿಮಿಗ್ ಅರ್ಥಾಗ್ತಾ ಇಲ್ವಾ? ಅವ್ನ್ ನಡವಳಿಕೆ ಚೂರೂ ಸರಿ ಇಲ್ಲ ರೀ. ಅವ್ನ್ ನನ್ಹತ್ರ ಮಾತಾಡೋ ವಿಧಾನೇ ತಪ್ಪಾಗಿದೆ. ಸುಮ್ನೆ ಯಾಕ್ ತೊಂದ್ರೆ? ಅವ್ನ್ ಮನೆಗೇ ಹೋಗಿ ಹೇಳಿಕೊಡ್ರಲ.
ನೀನು ಹೇಳೋ ಥರ ಎಲ್ಲ ಮಾಡೋಕ್ಕಾಗಲ್ಲ ಕಣೆ. ಅವ್ರ ಮನೆಗೆ ನಾನು ಹೆಂಗೆ ಹೋಗಿ ಟ್ಯೂಷನ್ ತೆಗಿಯೋದು?
ಹ್ಮ್. ಹ್ಮ್.
ಸ್ವಲ್ಪ ದಿವಸ ವೆಯ್ಟ್ ಮಾಡು, ನಮಗೆ ಟ್ರಾನ್ಸ್ಫರ್ ಸಿಕ್ಕಿದ್ಮೇಲೆ ನಾವು ಇಲ್ಲಿಂದ ಹೊಟ್ಟೋಗ್ಬಿಡ್ತೀವಿ. ಅದಾದ್ಮೇಲೆ ಈ ಸಮಸ್ಯೆನೇ ಇರೋದಿಲ್ವಲ್ಲ.
ಹ.
ಊರ್ನಲ್ಲಿ ಸ್ವಂತ ಮನೆ ನೆಲ ಎಲ್ಲ ಇಟ್ಕೊಂಡು ನನಗೆ ಈ ರೀತಿ ಕೆಲಸ ಮಾಡೋದ್ರಲ್ಲಿ ಇಷ್ಟನೇ ಇಲ್ಲ. ನಾನು ಅಂದ್ಕೊಂಡಂಗೆ ಟ್ರಾನ್ಸ್ಫರ್ ಸಿಕ್ಬಿಡ್ತು ಅಂತ ಇಟ್ಕೋ, ಆಮೇಲೆ ನಾವು ಅಲ್ಲಿ ಸಂತೋಷವಾಗಿರ್ಬಹುದು.
ಹ್ಮ್.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳೆ.
ಹ್ಮ್. ಅಯ್ಯೋ ದೇವ್ರೇ! ನಿಮಿಗ್ ಹೇಗ್ ಹೇಳೋದಂತ ನನಗ್ ಅರ್ಥನೇ ಆಗ್ತಾ ಇಲ್ಲ ರೀ. ಹ್ಮ್.
ಏಯ್, ಸುಮ್ಮನೆ ಬೇಡದಿರೋ ವಿಷಯನೆಲ್ಲ ಯೋಚನೆ ಮಾಡಿ ನೀನು ಟೆನ್ಷನ್ ಆಗಿ ನನ್ನೂ ಟೆನ್ಷನ್ ಮಾಡಬೇಡ ಕಣೆ.
ಹ್ಮ್.
ಲೈಟ್ ಆಫ್ ಮಾಡಿ ಬಂದು ಮಲ್ಗೆ.
ಹಾಂ? ಸರಿ ರೀ.
ಹ್ಞೂ.
ಹ್ಮ್. ಹ.
ಛೇ, ನಮ್ಮ ಸಾರ್ ಹೆಂಡ್ತಿ ಎಷ್ಟು ಸುಂದರವಾಗಿದ್ದಾರೆ. ಅವ್ರ ಹತ್ರ ನಾನಾಗೆ ಹೋಗಿ ಮಾತಾಡಿದ್ರು ಅವ್ರು ಮಾತಾಡ್ತಾನೇ ಇಲ್ಲ. ಈಗಾದರೂ ಅವ್ರ ಹತ್ರ ಮಾತಾಡಿ ಪಟಾಯಿಸೋಣ ಅಂತ ಪ್ರಯತ್ನ ಮಾಡಿದ್ರೆ ಆಗ್ತಾ ಇಲ್ವೇ? ಇವಾಗ ಏನು ಮಾಡೋಣ? ಹ್ಞೂ, ಏನಾದರೂ ಮಾಡಬೇಕು.
ಏ ಸುರೇಶ್, ಸುರೇಶ್!
ಏನಮ್ಮ?
ಏನೋ ಒಳಗಡೆ ಬಾಗಲ್ ಹಾಕೊಂಡ್ ಏನ್ ಮಾಡ್ತಾ ಇದ್ಯಾ? ಹೊರಗಡೆ ಬಾ.
ಓದ್ತಾ ಇದ್ದೀನಮ್ಮ, ನನ್ನ ಡಿಸ್ಟರ್ಬ್ ಮಾಡಬೇಡಿ.
ಓದ್ತಾ ಇದ್ಯಾ? ಸರಿ ಸರಿ, ಬಂದು ತಿಂದ್ಬಿಟ್ಟು ಆಮೇಲ್ ಹೋಗ್ ಓದು ಮುದ್ದು. ಇವಾಗೆಲ್ಲ ಓದ್ಲಿಕ್ ಶುರು ಮಾಡಿದ್ರೆ ತಿನ್ನೋದ್ ಕೂಡ ಮರ್ತ್ಹೋಗ್ತಾ ಇದ್ಯಾ ನೀನು. ಹೀಗಿದ್ರೆ ಆರೋಗ್ಯಕ್ ಒಳ್ಳೇದಿಲ್ಲ ಮುದ್ದು. ಬೇಗ ಬಂದು ತಿನ್ನು ಆಯ್ತಾ?
ಹಾಂ ಸರಿಮಾ. ಏನು ಮಾಡೋದು? ಏನಾದರೂ ಮಾಡಿ ಸಾರ್ ಹೆಂಡ್ತಿನ ಪಟಾಯಿಸಲೇಬೇಕು. ಏನಾದರೂ ಐಡಿಯಾ ಮಾಡಬೇಕು.
ದೀಪಾ, ನನಗೊಂದು ಅರ್ಜೆಂಟ್ ಕೆಲಸ ಇದೆ, ಹೋಗ್ಬಿಟ್ಟು ಒನ್ ಅವರಲ್ಲಿ ಬಂದ್ಬಿಡ್ತೀನಿ.
ಹ್ಮ್?
ಟ್ಯೂಷನ್ಗೆ ಸುರೇಶ್ ಬಂದರೆ ಓದಕ್ಕೆ ಕೇಳು, ಆಯಿತಾ?
ಹೌದಾ, ಆಯ್ತು ರೀ.
ಹಾಂ, ಓಕೆ, ಬರ್ತೀನಿ.
ಬೇಗ ಬಂದ್ಬಿಡಿ. ಹ್ಮ್.
ಮೇಡಮ್, ಸಾರ್ ಮನೇಲಿಲ್ವಾ?
ಆ? ಇಲ್ಲ ಸುರೇಶ್, ಸಾರ್ ಸ್ವಲ್ಪ ಹೊರಗಡೆ ಹೋಗಿದಾರೆ.
ಹ್ಞೂ,
ನೀನ್ ಹೋಗಿ ಕೂತ್ಕೊಂಡ್ ಓದು, ಅವ್ರ್ ಬರಕ್ಕೆ ಸ್ವಲ್ಪ ಲೇಟಾಗತ್ತೆ. ಹ್ಮ್.
Okay madam.
ಹ್ಮ್.
ಹ್ಞೂ
ಹ್ಮ್.
ಹ್ಞೂ
ಹ್ಮ್. ಹ್ಮ್.
ಹ್ಞೂ ಹ್ಞೂ
ಹ್ಮ್. ಆ, ಏನ್ ನೀನು ಇಲ್ಬಂದ್ ಕೂತ್ಕೊಂಡಿದ್ಯಾ? ನಿನ್ನ ಓದಕ್ ತಾನೇ ಹೇಳ್ದೆ.
ನೀವು ಮೂವಿ ನೋಡ್ತಾ ಇದ್ದೀರಂತ ಬಂದೆ. ಸ್ವಲ್ಪ ಹೊತ್ತಾದ್ಮೇಲೆ ನಾನು ಓದ್ತೀನಿ. ಏನು ಮೇಡಮ್ ಹಳೆ ಸಿನಿಮಾ ನೋಡ್ತಾ ಇದ್ದೀರಾ? ಏನಾದರೂ ಹೊಸ ಸಿನಿಮಾ ಹಾಕಿ. ಮೇಡಮ್, ಆ ರಿಮೋಟ್ನ ಸ್ವಲ್ಪ ಕೊಡಿ ಕೊಡಿ.
ಆ. ಆ. ಹ್ಮ್.
ಸ್ಮಾರ್ಟ್ ಟಿವಿ ಇಟ್ಕೊಂಡಿದ್ದೀರಾ, ಎಷ್ಟೊಂದು ವೆಬ್ ಸೀರೀಸ್ ಇವೆ.
ಹ್ಮ್.
ನೀವೇನಂದರೆ ಹಳೆ ಸಿನಿಮಾನೇ ನೋಡ್ತಾ ಇದ್ದೀರಾ? ನೀವು ಸ್ವಲ್ಪ ಟ್ರೆಂಡಿಂಗಲ್ಲಿರಿ.
ಹ್ಮ್. ಹ್ಮ್.
ಇವಾಗಿರೋ ಜನ್ರೇಷನಲ್ಲಿ ಈ ಥರ ಇದ್ದರೆ ತುಂಬ ಕಷ್ಟ ಮೇಡಮ್. ನಾನು ಈ ರೀತಿ ಹೇಳ್ತೇನಂತ ನೀವೇನು ತಪ್ಪು ತಿಳ್ಕೊಬೇಡಿ, ಸರಿನಾ?
ಆಯ್ತು ಸಾಕು, ನನಗ್ ಒಳಗ್ ಕೆಲ್ಸ ಇದೆ. ಟಿವಿ ನೋಡಿದ್ದೆಲ್ಲ ಸಾಕು, ಆಫ್ ಮಾಡ್ಬಿಟ್ಟು ಮೊದ್ಲೋಗ್ ಓದು. ಹ್ಮ್.
ಏಯ್, ಏನು ಇದು? ಬೆಡ್ರೂಮಿಗ್ ಯಾಕ್ ಬಂದೆ? ನಿನ್ ಮನ್ಸಲ್ಲಿ ಏನ್ ಅನ್ಕೊಂಡಿದ್ಯಾ? ಹೀಗೆಲ್ಲ ನಡ್ಕೋತಾ ಇದ್ಯಾ? ಮೊದ್ಲು ಇಲ್ಲಿಂದ ಹೊರಗೋಗು.
ಮೇಡಮ್, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕು. ನೀವು ದಯಮಾಡಿ ನನ್ನನ್ನು, ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ. ಮೇಡಮ್, ನೀವು ನನ್ನ ತಪ್ಪಾಗಿ ಅನ್ಕೊಂಡ್ರೂ ಪರವಾಗಿಲ್ಲ, ನೀವಂದ್ರೆ ನನಗೆ ಪ್ರಾಣ ಮೇಡಮ್.
ಹ? ಹ?
ನಿಜ ಹೇಳ್ಬೇಕಂದ್ರೆ ನಾನು ಟ್ಯೂಷನಿಗೆ ಬರೋದಕ್ಕೆ ಕಾರಣನೇ ನೀವೇ.
ಏಯ್, ನೀನ್ ಏನ್ ಮಾತಾಡ್ತಾ ಇದೀಯ ಅಂತ ನಿನಗೆ ಅರ್ಥ ಆಗ್ತಾ ಇದ್ಯಾ? ಏನೋ ಈ ವಯಸ್ಸಲ್ಲೇ ಹಿಂಗಿದ್ಯಾ ನೀನು? ನಾನ್ ನಿನ್ ಸಾರ್ ಹೆಂಡ್ತಿ ತಾನೆ, ಈ ತರ ಮಾತಾಡ್ಬೋದಾ? ನಿನ್ ನಡವಳಿಕೆ ಯಾವ್ದೂ ಸರಿ ಇಲ್ಲ, ಮೊದ್ಲು ಇಲ್ಲಿಂದ ಹೊರಗೋಗು.
ಮೇಡಮ್, ದಯಮಾಡಿ ಈ ರೀತಿಯೆಲ್ಲ ಮಾತಾಡಿ ನನ್ನ ಮನಸ್ಸನ್ನ ನೋಯಿಸ್ಬೇಡಿ. ಮೇಡಮ್, ನಾನು ತುಂಬ ವರ್ಷದಿಂದ ನಿಮ್ಮ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀನಿ.
ಏಯ್!
ಮೇಡಮ್, ನಾನು ಓದಿರೋ ಸ್ಕೂಲಲ್ಲಿ ಮೂರು ವರ್ಷದ ಮುಂಚೆ ನೀವು ಟೀಚರ್ ಆಗಿದ್ರಲ್ವಾ? ಆಗ ಒಂದಿನ ನನ್ನ ಕ್ಲಾಸಿಗೆ ಬಂದಿದ್ರಿ ನೀವು. ಆವಾಗಿಂದ ನೀವು ನನ್ನ ಮನಸ್ಸಲ್ಲೇ ಇದ್ದೀರಾ.
ಹ್ಮ್
ಆವತ್ತಿಂದ ನಾನು ನಿಮ್ಮನ್ನು ತಿರ್ಗಾ ಯಾವಾಗ ಭೇಟಿ ಆಗ್ತೀನಿ ಅಂತ ಕಾಯ್ತಾ ಇದ್ದೆ. ಒಂದಿನ ನೀವು ಸರ್ ಜೊತೆ ಹೊರಗಡೆ ಇರೋದನ್ನ ನಾನು ನೋಡಿದ್ನೆ. ಆವಾಗ ನಿರ್ಧಾರ ಮಾಡಿದ್ನೆ, ಹೇಗಾದರೂ ಸರ್ ಹತ್ರ ಟ್ಯೂಷನ್ ತಗೋಬೇಕಂತ. ನಾನು ನಿಮಗೋಸ್ಕರನೇ ಬಂದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಹ್ಮ್
ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಿ ಮೇಡಮ್.
ಏಯ್, ಯಾರನ್ ಯಾರು ಲವ್ ಮಾಡೋದು? ನಿನಗ್ ಚೂರಾದ್ರೂ ಬುದ್ಧಿ ಇದ್ಯಾ? ಅವ್ರಿಗಿದ್ ಗೊತ್ತಾದ್ರೆ ನಿನ್ನ ಕೊಂದಾಕ್ಬಿಡ್ತಾರೆ.
ಮೇಡಮ್, ನೀವು ನನ್ನನ್ನು ತಪ್ಪಾಗಿ ಅನ್ಕೊಂಡ್ರೂ ಪರವಾಗಿಲ್ಲ, ನಾನಿವತ್ತು ನಿಮ್ಮನ್ನು ಅನುಭವಿಸ್ಲೇಬೇಕು.
ಏಯ್!
ಏನು ಇವಳು ಡೋರ್ನ ಓಪನ್ ಮಾಡಿ ಇಟ್ಟಿದ್ದಾಳೆ?
ಏಯ್, ಹೇಳಿದ್ರೆ ಕೇಳು, ಬೇಡ.
ಏಯ್, ಏನೋ ಇದು? ಇಲ್ಲೇನೋ ಮಾಡ್ತಾ ಇದೀಯ ನೀನು?
ಏನಂದ್ರೆ ಏನಂದ್ರೆ ನೋಡಿದ್ರ ನಿಮ್ ಸ್ಟೂಡೆಂಟನ್ನ ಹೇಗ್ ಬಿಹೇವ್ ಮಾಡ್ತಾ ಇದ್ದಾನಂತ?
ಹ್ಞೂ ಹ್ಞೂ
ಸರ್, ನನ್ನ ಮೇಲೆ ಯಾವ ತಪ್ಪೂ ಇಲ್ಲ. ನಾನು ಓದ್ತಾ ಇರ್ಬೇಕಾದ್ರೆ ಮೇಡಮೇ ಒಳಗಡೆ ಕರೆದ್ರು.
ಹಾ, ಏನಂದ್ರೆ ಇವ್ನ್ ಮಾತ್ ನಂಬೇಡಿ, ಇವ್ನ್ ನನ್ನ ತುಂಬಾ ಟಾರ್ಚರ್ ಮಾಡಿದಾನೆ.
ಹ್ಞೂ
ನನ್ನ ಹತ್ರ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ.
ಹ್ಞೂ
ಇವ್ನ್ ನಡವಳಿಕೆನೇ ಸರಿ ಇಲ್ಲ. ಇವ್ನ ಟ್ಯೂಷನ್ ಇಲ್ಲಿ ಬರೋದ್ ಬೇಡ ಅಂತ ಹೇಳಿದ್ನಲ್ಲ, ಆದ್ರೆ ನೀವೇ ಇವ್ನ್ ಒಳ್ಳೆ ಹುಡುಗ ಅದು ಇದು ಅಂತ ಹೇಳಿದ್ರಿ.
ಹ್ಞೂ
ನೋಡಿದ್ರಾ ಎಲ್ ಬಂದ್ ನಿಂತ್ಕೊಂಡಿದೆ ಅಂತ?
ಸರ್, ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಸರ್, ಅವ್ರನ್ನ ನಂಬೇಡಿ.
ಏಯ್, ನಿಜ ಏನು ಅಂತ ಹೇಳೋ.
ನಿಜಾನೇ ಸರ್, ಮೇಡಮೇ ನನ್ನ ಒಳಗೆ ಕರೆದ್ರು ಸರ್.
ಏಯ್, ಬಾಯ್ ಮುಚ್ಚೋ, ಮೊದಲು ಇಲ್ಲಿಂದ ಆಚೆ ಹೋಗೋ.
ಸರ್.
ನನ್ನ ಹೆಂಡತಿ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಇವಳು ನಿನ್ ಬಗ್ಗೆ ಆಲ್ರೆಡಿ ನನ್ನ ಹತ್ರ ಹೇಳಿದಾಳೆ, ನಾನೇ ಅದನ್ನ ನಂಬಿಲ್ಲ. ಈ ಏರಿಯಾ ಕೌನ್ಸಿಲರ್ ಮಗ ಅಂತೇಳಿ ಮರ್ಯಾದೆ ಕೊಟ್ರೆ ಈ ರೀತಿ ಕೆಲಸ ಮಾಡ್ತೀಯಾ? ನಾಚಿಕೆ ಆಗಲ್ಲ? ಛೀ, ಬದುಕ್ಬೇಕು ಅಂತ ಆಸೆ ಇದ್ರೆ ಆಚೆ ಹೋಗ್ಬಿಡು, ಇಲ್ಲಾಂದ್ರೆ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಆಚೆ ಹೋಗೋ.
ಏಯ್, ನೀನ್ಯಾಕೆ ಅಳ್ತಾ ಇದೀಯಾ? ಇದ್ರಲ್ಲಿ ನಿನ್ ತಪ್ಪು ಏನೂ ಇಲ್ವಲ್ಲ. ಈ ಸೊಸೈಟಿನಲ್ಲಿ ಈ ಥರ ಕೆಟ್ಟವರು ತುಂಬ ಜನ ಇದ್ದಾರೆ. ನಿನ್ ಬಗ್ಗೆ ಯಾರು ಏನು ತಪ್ಪು ಹೇಳಿದ್ರು ನಾನು ನಂಬೋದಿಲ್ಲ. ನೀನ್ ಎಂತವಳು ಅಂತ ನನಗೆ ಗೊತ್ತು. ಅಳ್ಬೇಡ, ಸರಿನಾ? ನೀನೇ ನನ್ನ ಜೀವ.
ತುಂಬಾ thanks ರೀ.